ನಮಸ್ಕಾರ ರೀ ದೊಡ್ಡ ಮಂದಿಗೆ. ಉಡಾಳ ಚಿತ್ರದ ಟೀಸರ್ ರಿಲೀಸ್ ಆಗೈತಿ. ಇನ್ನು ಯಾರು ನೋಡಿಲ್ಲ ಅವ್ರು ಹೋಗಿ ನೋಡ್ಕೊಂಡು ಬರ್ರಿ. ಈ ಚಿತ್ರವನ್ನು Yogarajbhat ಮತ್ತು ರವಿ ಶಾಮನೂರವರು ಪ್ರೊಡ್ಯೂಸ್ ಮಾಡಿದ್ದು, ಅಮೋಲ್ ಪಾಟೀಲ್ ಅವರು ನಿರ್ದೇಶನ ಮಾಡಿದ್ದಾರೆ ಮತ್ತು Pruthvi shamanur ಅವರು ನಾಯಕ ನಟನಾಗಿ ಕಾಣಿಸಿಕೊಂಡಿದ್ದು, Malu nipanal ಮತ್ತು ಇನ್ನೂ ಅನೇಕ ಉತ್ತರ ಕರ್ನಾಟಕದ ಕಲಾವಿದರನ್ನು ಹೊಂದಿದಂಥ ಚಿತ್ರ ಉಡಾಳ. ಈ ಚಿತ್ರದ ಟೈಟಲ್ ನೋಡಿದ್ರೆ ಅನ್ಸುತ್ತಾ ಪಕ್ಕಾ ನಮ್ಮ ಉತ್ತರ ಕರ್ನಾಟಕ ಶೈಲಿ ಒಳಗೆ ಈ ಚಿತ್ರವನ್ನು ಚಿತ್ರೀಕರಿಸಿದ್ದಾರಂತೇಳಿ. ಯಾಕಪ್ಪ ಅಂದ್ರೆ ಈ ಟೀಸರ್ ನೋಡಿದಾಗ ನನಗನ್ಸಿದ್ದು ಸ್ಪೆಷಲಿ ನಾ ಯಾಕಪ್ಪ ಅಂದ್ರೆ ಬಿಜಾಪುರದಾಗ ಇದ್ದು ಬೆಳೆದಂಥ ಹುಡುಗ ಇದ್ದೀನಿ ನಾನು. ನಮ್ಮ ಬಿಜಾಪುರ ಲೋಕಲ್ ಲ್ಯಾಂಗ್ವೇಜನ್ನು ಜಾಸ್ತಿ ಬಳಸಿದ್ದಾರೆ ಅಂತಲೇ ಹೇಳ್ಬೋದು. ಈ ಓವರಾಲ್ ಆಗಿ ಟೀಸರ್ ಮಾತ್ರ ನಂಗೆ ಇಷ್ಟ ಆಯಿತು. ಯಾಕಪ್ಪ ಅಂದ್ರೆ ಇದು ನಮ್ಮ ಭಾಷೆ, ನಮ್ಮ ಲೋಕಲ್ ಲ್ಯಾಂಗ್ವೇಜ್, ಇದು ನಮ್ಮ ಸೊಗಡಿನ ಕತೆ ಅಂತಲೇ ನನಗೆ ಅನಿಸುತ್ತೆ. ನಮ್ಮ ಉತ್ತರ ಕರ್ನಾಟಕದಿಂದ ಹೀರೋಗಳು ಬರೋದು ಭಾಳ ಕಡಿಮೆ ಜನ. ಅದ್ರಾಗ ಈ ಯುವಕರು ಸೇರಿ ಒಂದು ಚಿತ್ರ ಮಾಡಿದ್ದಾರೆ. ಅದಕ್ಕೆ ದುಡ್ಡನ್ನು ಸುರಿಸೋದ್ರ ಮೂಲಕ Yogarajbhat ಅವರು ಕೂಡ ಸಾಥ್ ಕೊಟ್ಟಿದ್ದಾರೆ. ಇವಾಗ ಆಲ್ರೆಡಿ ನೀವು ಟೀಸರ್ ನೋಡಿದ್ರೆ ಈ ಟೀಸರ್ ಬಗ್ಗೆ ನಿಮಗೆ ಏನು ಅನಿಸುತ್ತೆ ಎಂಬುದು ಕಮೆಂಟ್ ಮಾಡಿ ತಿಳಿಸ್ರಿ. ನಂಗಾರೆ ಈ ಟೀಸರ್ ಓವರಾಲ್ ಆಗಿ ಇಷ್ಟ ಆಯಿತು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.